ದಿವ್ಯಾ, ಏ ದಿವ್ಯಾ. ಓ ಏನಾಂಟಿ, ಏನು ಹುಡ್ಕೊಂಬಂದಿದ್ದು, ಏನು ಸಮಾಚಾರ? ಬರೀ ಕುತ್ಕೊ ಬರ್ರಿ. ಏನೂ ಇಲ್ಲ, ಏನೋ ಒಂದು ವಿಷಯ ಹೇಳೋಣ ಅಂತ ಬಂದೆ ನಿನಗೆ, ಮುಖ್ಯವಾದ ವಿಷಯ. ಹ್ಮ್ ಏನಂಟಿ ಅದು? ಏನು ವಿಷಯ ಹೇಳ್ರಿ, ಏನಾಯ್ತು? ಏನೂ ಇಲ್ಲ, ಅದೇ ಆ ಸಾಕಮ್ಮನ ಮಗ ಯಾವ್ದೋ ನೀರು ಬಿಡೋದ್ರಾಗ ಯಾತ ಗೌರ್ಮೆಂಟ್ ಕೆಲಸದಾಗ ಇದ್ದಾನೆ ಅಲ್ವಾ, ಆ ಅವನು ಅವನ ಹೆಂಡತಿನೂ ಡೈವರ್ಸ್ ತಗೊಂಬಕ್ಕೆ ಅಂತಾನ ನಿನ್ ಕರ್ಕೊಂಡು ಹೋಗಿದ್ರು ತಾನೆ? ಹಾ ಹ್ಞೂ ಹೌದು, ನಾನೇ ಹೋಗಿದ್ದು ಅವ್ರ ಜೊತೆಗೆ, ಆ ತಿಮ್ರಾಜು ಅವ್ರ ಜೊತೆಗೆ. ಮತ್ತೆ ಅವರು ಆ ಅವಕ್ಕ ರಾಧ ಆ ಆಯಮ್ಮನು ಬಂದಿದ್ಲು. ನಾನೆಲ್ಲ ಆಯಮ್ಮಗೆ ಹೇಳಿ ಅರ್ಥ ಮಾಡ್ಸಿದ್ದೀನಿ, ಇಬ್ರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಡೈವರ್ಸ್ ತಗೊಂಡ್ರೆ ಜಲ್ದಿ ಸಿಗುತ್ತೆ ಅಂತನ, ಅದಕ್ಕೆ ಅದಕ್ಕೆ ಹಾಕಿದ್ದಾರೆ. ಹಾ ಯಾಕೆ ಏನಾಯ್ತೀಗ? ಹಾ ಅದೇ ಈಗ ನೀನ್ ಡೈವರ್ಸ್ ಕೊಡ್ಸಕ್ಕೆ ಓಡಾಡ್ತಾ ಇದ್ಯಾ, ಅದೇ ಆನಂದಿನಿ ಇಬ್ರನ್ನು ಕರೆಸಿ ಒಂದ್ ಮಾಡ್ತಾ ಇದ್ದಾಳೆ. ಹ್ಮ್ ನಿನ್ ಪ್ಲಾನ್ ಎಲ್ಲ ನಾವು ಉಲ್ಟಾ ಮಾಡ್ಬೇಕು ಅಂತನ ಆ ಗಂಡ ಹೆಂಡತಿ ಇಬ್ರು ಮನೆ ಕರೆಸ್ಕೊಂಡು ಏನು ಸಂಧಾನ ಮಾಡ್ತಾ ಇದ್ದಾಳೆ, ಸಂಧಾನ. ಹ್ಮ್ ಗಂಡ ಹೆಂಡತಿ ದೂರ ಆಗ್ಬಾರ್ದು, ಒಂದಾಗ್ರಿ, ಯಾರ್ದೋ ಮಾತು ಕೇಳ್ಕೊಂಡು ದೂರ ಆಗ್ಬೇಡ್ರಿ, ನೀವಿಬ್ರು ಚೆನ್ನಾಗಿದ್ದೀರಾ ಹಂಗೆ ಹಿಂಗೆ ಅಂತ ನಾ ಇಲ್ಲದೆಲ್ಲ ಹೇಳ್ತಾ ಇದ್ಲು. ನಾನು ಅದನ್ನ ಕೇಳಿಸ್ಕೊಂಡು ನಿನಗೆ ಹೇಳೋಣ ಅಂತ ಬಂದೆ. ಹ್ಮ್ ಹೌದಾ, ನಂದಿನಿ ಅಂತ ಕೆಲಸ ಮಾಡ್ತಿದ್ದಾಳ? ಮೊನ್ನೆ ನಾವು ಟೌನಿಗೆ ಹೋಗ್ತಾ ಇದ್ವಿ ಡೈವರ್ಸ್ ಅಪ್ಲೈ ಮಾಡಕ್ಕೆ ಅಂತ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ನಾನು ತಿಮ್ರಾಜು ಹೋಗ್ತಾ ಇದ್ರಿ ಇಬ್ರು. ಅವಾಗ ಎದುರಿಗೆ ಬಂದ್ಲು. ಅವಾಗ ಅವಾಗ್ಲೇನೆ ಅವ್ರ ತಲೆ ಕೆಡ್ಸಕ್ ಹೋದ್ಲು. ನಾನು ಅದೆಲ್ಲ ನಂಬಕ್ ಹೋಗ್ಬೇಡ್ರಿ ನಡೀರಿ ಅಂತ ಹೇಳಿ ಡೈವರ್ಸ್ಗೆ ಅಪ್ಲೈ ಮಾಡಿ ಬಂದ್ವಿ, ಹೋಗಿ ಲಾಯರ್ನೆಲ್ಲ ಭೇಟಿ ಮಾಡಿ. ಈಗ ನೋಡಿದ್ರೆ ಇಂಥ ಕೆಲಸ ಮಾಡ್ತಿದ್ದಾಳ ಅಲ್ಲ, ಅವಳಿಗೆ ಏನಂತೆ, ಅವರಿಬ್ರು ಡೈವರ್ಸ್ ತಗೊಂಡ್ರೆ ಇವಳಿಗೆ ಏನ್ ತೊಂದ್ರೆ? ಈ ನಂದಿನಿಗೆ ಮಾಡಕ್ ಕೆಲಸ ಇಲ್ವಂತ ಅವಳಿಗೆ. ಹೌದು ಕಣೆ, ಈಗ ತಾನೇ ನಾನೇ ನೋಡ್ಕೊಂಡ್ ಬಂದಿದ್ದೀನಿ. ನಾನು ಮಧುನು ಎಲ್ಲ ಹೋಗಿದ್ವಿ. ಅವಳ ಮಧು ನಾನು ಆಮೇಲೆ ಬರ್ತೀನಿ, ನೀನು ಹೋಗತ್ತೆ ಅಂತಂದ್ಲು, ಯಾರೋ ಫ್ರೆಂಡ್ ಮಾತಾಡ್ಸ್ಕೆ ಬರ್ತೀನಿ ಅಂತನ ಹೋದ್ಲು. ನಾನು ಬಿಡ ಅಂತ ಮತಕ್ಕೆ ಹೋದ್ರೆ ಅಲ್ಲಿ ನೋಡಿದ್ರೆ ಅವರಿಬ್ರನ್ನು ಕರೆಸ್ಕೊಂಡು ಹಂಗೆ ಹಿಂಗೆ ಡೈವರ್ಸ್ ಆಗಬಾರ್ದು, ನೀವಿಬ್ರು ಓದಿದ್ದೀರಾ, ಕೆಲಸದಾಗಿದ್ದೀರಾ, ಸುಮ್ಮನೆ ಬೇರೆಯವ್ರಿಗೆ ಯಾಕೆ ಬೇರೆ ಬೇಳೆ ಬೇಯಿಸ್ಕೊಂಬಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಂತ ಹೇಳ್ತಾ ಇದ್ಲು. ಅದು ಯಾರಿಗೆ ಹೇಳ್ತಿದ್ಲೋ ಏನೋ ಗೊತ್ತಿಲ್ಲಮ್ಮ. ನೀನೇನೋ ಡೈವರ್ಸ್ ಕೊಡ್ಸಕ್ ಓಡಾಡ್ತಿದ್ರೆ ಅವಳು ಒಂದ್ ಮಾಡಕ್ ಓಡಾಡ್ತಾ ಇದ್ದಾಳೆ ನೋಡು. ಹೌದಾ? ಅಯ್ಯ ಅಲ್ಲ, ಇದ್ರಿಂದ ಅವಳಿಗಾಗುವಂತ ಲಾಭ ಆದ್ರೂ ಏನೋ ಆ ನಂದಿನಿಗೆ ಮುಚ್ಕೊಂಡು ಇರ್ಬೇಕು ತಾನೆ. ತಾನಾಯ್ತು ತನ್ನ ಹಸುಗಳಾಯ್ತು ನೋಡ್ಕೊಂಡು ಆ ಗಂಡನ ಜೊತೆಗೆ ಹಸು ಕಾತ್ಕೊಂಡು ಹಾಲು ಹಾಕೊಂಡು ಇರೋದ್ ಬಿಟ್ಟು ಅವಳಿಗೆ ಯಾಕೆ ಬೇರೆಯವ್ರ ಮನೆ ಸುದ್ದಿ ಕಂಡವ್ರ ಮನೆ ಸುದ್ದಿ ಕಟ್ಕೊಂಡು ಏನಾಗ್ಬೇಕಂತ ಅವಳಿಗೆ? ಹಾ ಏ ಬಿಡಮ್ಮ ರಾಜಕಯ್ಯ, ನಿನ್ ಸೊಸೆಗೆ ಒಂದೀಟು ತಲೆಗೆ ಬುದ್ಧಿನೇ ಇಲ್ಲ. ಹಾ ನಿನಗಿರೋವಷ್ಟು ಇಲ್ವಲ್ಲ, ಏತ್ಕೋ ಓದಿದಾಳೆ ಡಿಗ್ರಿನ. ಹಾ ಸುಮ್ಮನೆ ವೇಸ್ಟ್. ಅಯ್ಯೋ ಈಗ ಇಬ್ರು ಅಲ್ಲೇ ಇದಾರೆ, ಗಂಡ ಹೆಂಡತಿ ಒಂದಾಗ್ತಾರೋ ಏನೋ ಗೊತ್ತಿಲ್ಲ. ಹೌದಾ, ನಾನೇ ಹೋಗಿ ಮಾತಾಡ್ತೀನಿ ಇರು. ಹ್ಮ್ ಅಲ್ಲೇ ಐತೆ ಅವ್ರಿಬ್ರ ಹತ್ರನೂ. ಹ್ಮ್ ಅವಳ ಮಾತು ನಂಬಕ್ ಹೋಗ್ಬೇಡ್ರಿ, ಸುಮ್ಮನೆ ನಿಮ್ಗೆ ಅನ್ಸರ್ಸ್ಕೊಂಡು ಹೋಗಕ್ ಆಗ್ಲಿಲ್ಲ ಅಂತಂದ್ರೆ ನಾನು ಹೇಳ್ದಂಗೆ ಡೈವರ್ಸ್ ತಗೊಳ್ರಿ, ಅಪ್ಲೈ ಮಾಡಿದ್ದೀವಿ ಅಲ್ಲೇನೆ, ಮತ್ತೆ ಕ್ಯಾನ್ಸಲ್ ಮಾಡಕ್ ಆಗಲ್ಲ ಅಂತನ ಹೇಳ್ಬಿಟ್ಟು ಬರ್ತೀನಿ. ಹಾ ಸರಿ, ಏನ್ ಹೇಳ್ತೀಯೋ ಹೇಳೋ ಹೋಗಿ, ಅಲ್ಲೇ ನಮ್ಮ ಮನೆ ಹತ್ರನೇ ಇದ್ದಾರೆ ತಿಮ್ರಾಜನು ಅವನ ಹೆಂಡ್ತಿನೂ.
ತುಂಬಾ thanks Nandini, ನಿನ್ನಿಂದನ ನಾವಿಬ್ರು ಮತ್ತೆ ಒಂದಾಗಂಗಾಯ್ತು. ಹ್ಮ್ ಚಿಕ್ಕ ಪುಟ್ಟ ಜಗಳಕ್ಕೆಲ್ಲ ನಾ ಡೈವರ್ಸ್ ತಗೊಳಕ್ಕೆ ಹೋಗ್ಬಾರ್ದು ಅಂತನ ನಿನ್ನಿಂದ ನಾನ್ ತಿಳ್ಕೊಂಡಂಗಾಯ್ತು. ವಯಸ್ಸಾಗೆ ನೀನು ನನಗಿನ್ನ ಚಿಕ್ಕವಳಾದ್ರೂ ತುಂಬಾ ಬುದ್ಧಿವಂತೆ ಕಣಮ್ಮ. ಹಾ, ಆದ್ರೆ ನನಗೆ ಒಂದು ಅನುಮಾನ. ಏನಕ್ಕ ಅದು? ಅಲ್ಲ, ನೀನು ಇಷ್ಟೆಲ್ಲ ಓದಿ ಇಷ್ಟೆಲ್ಲ ಬುದ್ಧಿವಂತಿಕೆ ಇದೀಯಾ, ಆದ್ರೆ ಏನು ಓದ್ದೇ ಇಲ್ದೇ ಇರೋ ನಿನ್ ಗಂಡ ಸಿದ್ದುನ ಹಸು ಮೇಸ್ಕೊಂಡು ಹಾಲು ಹಾಕೊಂಡಿರೋನ್ನ ಹೆಂಗ್ ಮದ್ವೆ ಆದೆ ನೀನು? ಹಾ, ಯಾಕೆ ಸಿದ್ದುನ ಮದ್ವೆ ಆಗ್ಬೇಕು ಅಂತ ಇಷ್ಟ ಆಯ್ತು ನಿನ್ಗೆ? ಅವರು ಅಂದ್ರೆ ಅವರು ತುಂಬಾ ಒಳ್ಳೆಯವರು, ಅವ್ರಿಗೆ ಕೆಟ್ಟದನ್ನೋದು ಇಲ್ಲ. ಹಂಗಾಗಿ ಓದಿಲ್ದೇ ಇದ್ರು ಪರವಾಗಿಲ್ಲ, ನನಗೆ ಆ ಥರ ಇರೋರೆ ಹಳ್ಳಿಯಲ್ಲಿ ಇರೋರೆ ಬೇಕಾಗಿತ್ತು. ಹಂಗಾಗಿ ನಾನೇ ಇಷ್ಟಪಟ್ಟು ನಮ್ಮ ಅಪ್ಪ ಅಮ್ಮಗೆ ವಿರುದ್ಧವಾಗಿನೇ ಮದ್ವೆ ಆಗಿದ್ದು. ಈಗ ನಮ್ಮ ಅಪ್ಪ ಅಮ್ಮ ಎಲ್ಲರೂ ಒಪ್ಕೊಂಡಿದ್ದಾರೆ. ಈ ಊರಲ್ಲಿ ಎಲ್ರೂ ನನ್ನ ನಿರ್ಧಾರನ ಒಳ್ಳೇದು ಒಳ್ಳೇದು ಮಾಡೋದು ಒಳ್ಳೆ ಗಂಡನ್ನೇ ಆರಿಸ್ಕೊಂಡಿದ್ದಾಳೆ ನಂದಿನಿ ಅಂತ ಹೇಳ್ತಾರೆ. ಇದಕ್ಕಿನ್ನ ಇನ್ನೇನ್ ಬೇಕಕ್ಕ? ಹಾ, ನಾನಿವಾಗ ಖುಷಿಯಾಗಿದ್ದೀನಿ. ಹಾ,
ಅದೇ ಅಮ್ಮ, ಹಾಂ, ಓದ್ ತಗೊಂಡು ಏನು ಮಾಡ್ತೀಯ? ವಿದ್ಯೆ ಇಲ್ದಿದ್ರು ವಿವೇಕ ಇರಬೇಕು, ಮಾನವೀಯತೆ ಇರಬೇಕು. ಅದನ್ನ ನೋಡಿ ನೀನು ನಿನ್ನ ಗಂಡನು ನೋಡಿ ಕಲಿಬೇಕು ಇನ್ನೊಬ್ರು. ಹಾಂ, ಒಬ್ರಿಗೆ ಒಳ್ಳೇದು ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಕೆಟ್ಟದಂತೂ ಮಾಡಬಾರ್ದು. ಸಿದ್ದುಗಂತೂ ಕೆಟ್ಟದಂತೂ ಯಾವತ್ತೂ ಮನಸ್ಸಿನಾಗ ಬರೋದೇ ಇಲ್ಲ. ಅವ್ನು ಯಾವತ್ತೂ ಎಲ್ಲರಿಗೂ ಒಳ್ಳೇದೇ ಬಯಸ್ತಾನೆ. ನಾನು ಅವನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ. ಹಾಂ, ಅವ್ನು ತುಂಬ ಒಳ್ಳೆಯವನು ಬಿಡಮ್ಮ. ನೀನು ಅವನ್ನ ಮದುವೆ ಆಗಿರೋದು ತುಂಬ ಅದೃಷ್ಟನೇ. ಹಾಂ.
ಏನೋ ನಮ್ಮಿಬ್ರು ಅದೃಷ್ಟನು, ನಾವಿಬ್ರು ಮದುವೆ ಆಗಿರೋದು ಆ ದೇವರ ದಯೆ. ಅದು ಸರಿನೇ ತಗ. ಹ್ಮ್ ನೀನು ನೀವು ನಿನ್ ಗಂಡ ನಿನ್ ಮಗ ಇನ್ನೂ ಎತ್ತರಕ್ಕೆ ಹೋಗ್ತೀರಾ, ಇನ್ನೂ ಚೆನ್ನಾಗಿ ದುಡಿತೀರಾ, ಒಳ್ಳೇದಾಗುತ್ತೆ. ಇನ್ನೊಬ್ರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ನಿಮ್ಮ ನೀವು ಯೋಚನೆ ಮಾಡ್ತೀರಲ್ಲ, ಅದಕ್ಕೆ ತಕ್ಕನಾದ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಹ್ಮ್ ಓ, ಏನ್ ದಿವ್ಯಾ ಇಲ್ಲಿವರೆಗೂ ಬಂದಿದ್ಯಾ? ಏನ್ ಸಮಾಚಾರ? ಏನ್ ನೀವಿಬ್ರು ಗಂಡ ಹೆಂಡತಿ ಎಲ್ಲ ಡೈವರ್ಸ್ ಅಪ್ಲೈ ಮಾಡ್ಬಿಟ್ಟು ಇಲ್ಲಿ ಒಂದಾಗ್ತಾ ಇದ್ದೀರಾ, ನಗ್ನಗ್ತಾ ಮಾತಾಡ್ತಾ ಇದ್ದೀರಾ, ಏನ್ ಸಮಾಚಾರ? ಹ, ಏನಕ್ಕ ನೀನ್ ಇಲ್ಲಿ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ? ಹ, ಅವ್ರು ಕಂಡ್ರೇನೆ ಆಗಲ್ಲ ನನಗೆ ಅಂತ ಹೇಳ್ತಿದ್ದೆ, ಇಲ್ಲಿ ನೋಡಿರೆ ಜೊತೆಗೆ ಇಬ್ರು ಮಾತಾಡ್ಕೊಂಡು ನಿಂತೀರಾ ಈ ನಂದಿನಿ ಹತ್ರ. ಹ, ಏನ್ ಸಮಾಚಾರ? ದಿವ್ಯಾ, ನಾವಿಬ್ರು ಡೈವರ್ಸ್ ತಗೊಳೋದ್ ಬೇಡ ಅಂತ ನಾನು ನಿರ್ಧಾರ ಮಾಡಿದೀವಿ. ಹಾ, ಅದಕ್ಕೇನೆ ನಾನು ಇಲ್ಲಿಗೆ ಬಂದಿದ್ದು. ನಮ್ಗೆ ಏನೋ ಚಿಕ್ಕ ಪುಟ್ಟ ಸಮಸ್ಯೆ ಅಂತ ಬಂತವೆ ಹಂಗಂತೇಳಿ ಡೈವರ್ಸ್ ತಗೊಂಬದೇ ಪರಿಹಾರ ಅಲ್ಲ ಅಂತೇಳಿ ನಂದಿನಿಯಿಂದ ಗೊತ್ತಾಯ್ತು. ಅದಕ್ಕೆ ನಾವು ಡೈವರ್ಸ ವಾಪಸ್ ತಗೋಬೇಕು ಅಂತಿದೀವಿ, ಡೈವರ್ಸ್ ಕೇಸ. ಹ್ಮ್ ನಾನು ಇವ್ರು ಇಬ್ರು ಸೇರಿನೇ ನಿರ್ಧಾರ ಮಾಡಿದೀವಿ. ಆ, ಇಬ್ರು ಡೈವರ್ಸ್ ತಗೊಂಬದ್ ಬೇಡ ಅಂತ ನಿರ್ಧಾರ ಮಾಡಿದ್ರ? ಅದನ್ನ ಈ ನಂದಿನಿ ಮಾತು ಕೇಳಿ ಏನಕ್ಕ ಹಿಂಗ್ ಹೇಳ್ತಾ ಇದೀರಾ? ಅಲ್ಲ, ಹೋಗಿ ಹೋಗಿ ಇವಳ ಮಾತು ಕೇಳ್ಕೊಂಡು ನಿಮ್ ನಿರ್ಧಾರ ಬದಲಾಯಿಸ್ತಾ ಇದೀರಲ್ಲ, ಏನ್ ತಿಮ್ರಾಜು ಅವರೇ, ನಿಮ್ಗಾದ್ರೂ ಬುದ್ಧಿ ಬೇಡವಾ? ಹಾ, ಇವಳ ಮಾತೇ ಕೇಳ್ತಾ ಇದ್ರ ನೀವು? ನಿಮ್ ಮನ್ಸಿನ ಮಾತು ಕೇಳಿ. ನೀವು ಇಷ್ಟು ವರ್ಷ ಸಂಸಾರ ಮಾಡಿ ಇವ್ರ ಜೊತೆ ಸಂಸಾರ ಮಾಡಕ್ ಆಗಲ್ಲ, ಇವ್ರ ಜೊತೆ ಜೀವನ ಮಾಡಕ್ ಆಗಲ್ಲ ಮುಂದಕ್ಕೆ ಅಂತ ಹೇಳಿ ತಾನೆ ಡೈವರ್ಸ್ಗೆ ತಗೊಂಬಕ್ಕೆ ಅಂತ ಹೇಳಿ ಇಬ್ರು ಗಂಡ ಹೆಂಡತಿ ದೂರ ಆಗಿ ಇಲ್ಲಿ ಬಂದಿದ್ದು. ನನ್ನ ಹತ್ರ ನೀವು ಸಹಾಯ ಕೇಳಿದ್ದು, ಡೈವರ್ಸ್ ಹೆಂಗ್ ಅಪ್ಲೈ ಮಾಡೋದು ಏನು ಎತ್ತ ಅಂತಾನ. ಅದಕ್ಕೆ ನಾನು ನಿಮ್ಮಿಬ್ರು ಕೂರ್ಸ್ಕೊಂಡು ಮಾತಾಡಿ ಹಿಂಗ್ ಹಿಂಗಾದ್ರೆ ಹಿಂಗಾಗುತ್ತೆ ಅಂತ ಹೇಳಿ ಹೇಳ್ಬಿಟ್ಟು ಲಾಯರ್ನ ಭೇಟಿ ಮಾಡಿ ಡೈವರ್ಸ್ ಅಪ್ಲೈ ಮಾಡಿದ್ರೆ ನೀವು ನೋಡಿದ್ರೆ ಈಗ ಡೈವರ್ಸ್ ತಗೊಂಬಲ್ಲ ಅಂತ ಹೇಳ್ತಾ ಇದ್ದೀರಾ. ಹಾ, ಇದು ಸರಿಯಾದ ನಿರ್ಧಾರ ಅಲ್ಲ. ಒಂದ್ಸಲ ಡೈವರ್ಸ್ ಅಪ್ಲೈ ಮಾಡಿದ್ಮೇಲೆ ಅದನ್ನ ಕ್ಯಾನ್ಸಲ್ ಮಾಡಕ್ಕೂ ಬರಲ್ಲ.
ಏನ್ ದಿವ್ಯಾ ಹಿಂಗೆ ಹೇಳ್ತಾ ಇದ್ಯಾ? ನಮ್ಗೇನ್ ಗೊತ್ತಿಲ್ವಾ? ಹಾ, ಅಲ್ಲ, ಡೈವರ್ಸ್ ಆಗಿ ಕೇಸು ಜಡ್ಜ್ಮೆಂಟ್ ಬಂದಾಗ್ಲೂ ಕೇಳೇ ಕೇಳ್ತಾರೆ, ನಿಮ್ಗೆ ಡೈವರ್ಸ್ ಬೇಕಾ ಬೇಡ, ಒಂದಾಗ್ತೀರಾ ಇಲ್ವಾ ಅಂತ ಕೇಳ್ತಾರೆ. ಅಂತದ್ರಲ್ಲಿ ಈಗಿನ ಅಪ್ಲೈ ಮಾಡಿದೀವಿ ನಾವು, ಅಂತದ್ರಾಗೆ ವಾಪಸ್ ತಗೊಂಬಕ್ಕಾಗಲ್ಲ, ಕ್ಯಾನ್ಸಲ್ ಆಗಲ್ಲ ಅಂತ ಹೇಳ್ತಿದ್ಯಲ್ಲ, ನಾವೇನ್ ದಡ್ರು ಮಾಡ್ಕೊಂಡಿದ್ಯಾ ದಿವ್ಯಾ? ಹಾ, ಏನೋ ನೀನು ನಿನಗೆ ಚೆನ್ನಾಗಿ ಗೊತ್ತು ಡೈವರ್ಸ್ ಬಗ್ಗೆ ಅಂತನ ನಿನ್ನ ಮೀಟ್ ಮಾಡಿದೆ. ಹಂಗೂ ನನಗೇನು ಇಷ್ಟ ಇರಲಿಲ್ಲ ಇಬ್ರು ಒಟ್ಟಿಗೆನೆ ಒಂದೇ ಲಾಯರ್ ಹತ್ರ ಹೋಗಿ ಇದು ಮಾಡಕ್ಕೆ ಅಂತನ, ಏನೋ ಜಲ್ದಿ ಡೈವರ್ಸ್ ಸಿಗುತ್ತಲ್ಲ ಅಂತನ ನಿನ್ನ ಮಾತು ಕೇಳಿ ಒಪ್ಕೊಂಡಿದ್ದೆ. ಆದ್ರೆ ಎಂತ ದೊಡ್ಡ ತಪ್ಪು ಮಾಡ್ತಿದ್ದೆ ಅಂತನ ಈಗ ಗೊತ್ತಾಯ್ತು. ಅದಕ್ಕೆ ನಾವು ಡೈವರ್ಸ ವಾಪಸ್ ಅಂತ ಇದೀವಿ. ಹಾ, ಅಯ್ಯೋ ಅಲ್ಲ ಅಕ್ಕ, ಇವ್ರ ಜೊತೆ ಸಂಸಾರ ಮಾಡಕ್ ಆಗಲ್ಲ ನಾವು. ಇವತ್ತು ಫೈನಲ್ ಡಿಸಿಷನ್ ಇದೆ ಅಂತಾನೆ ಹೇಳಿದ್ರಿ ಅವತ್ತು. ಹಾ, ಅಲ್ಲಿ ಲಾಯರ್ ಹತ್ರ. ಇವತ್ತು ನೋಡಿದ್ರೆ ಅಲ್ಲ ಇದಕ್ಕಿದ್ದಂಗೆನೆ ನಿಮ್ ನಿರ್ಧಾರನೇ ಬದಲಾಯಿಸ್ತಾ ಇದೀರಲ್ಲ. ಹಾ, ಇದು ಎಷ್ಟು ಮಟ್ಟಿಗೆ ಸರಿ? ಮುಂದೆ ನೀವು ಹೊಂದಾಣಿಕೆಯಿಂದ ಇರ್ತೀರಾ ಅನ್ನೋದು ಏನ್ ಗ್ಯಾರಂಟಿ? ಇವ್ರು ನೋಡಿದ್ರೆ, ತಿಮ್ರಾಜ್ ಅವ್ರು ನೋಡಿದ್ರೆ ಅವಳ ಜೊತೆ ನಾವು ನಾನು ಇನ್ಮೇಲೆ ಯಾವತ್ತೂ ಇರೋದೇ ಇಲ್ಲ, ಅವಳಿಗೂ ನನಗೂ ಆಗಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು. ಈಗ ನೋಡಿದ್ರೆ ಡೈವರ್ಸ್ ವಾಪಸ್ ತಂತೀನಿ ಅಂತಿದ್ದೀರಲ್ಲ, ನೀವೇ ಹೇಳಿ ತಿಮ್ರಾಜು. ಹಾ, ನಿಮ್ಗೆ ಈ ಅಕ್ಕನ ಜೊತೆ ಜೀವನ ಮಾಡಕ್ಕೆ ಇಷ್ಟನಾ? ಹಾ, ನೀವು ಆಗಲ್ಲ ಅಂತ ತಾನೇ ಬಿಟ್ಟು ಬಂದಿದ್ದು. ನಿಮ್ಮ ಅಪ್ಪ ಅಲ್ಲ ನಿಮ್ಮ ಅಮ್ಮನ ನೋಡ್ಕೊಂಬಕ್ಕೆ ಅಂತ ನಾನು ಹಳ್ಳಿಲೇ ಇರಬೇಕು, ಹಳ್ಳಿಗೆ ಬರಕ್ಕೆ ಅವಳು ಒಪ್ಪಲ್ಲ ಅಂತಾನೆ ಹೇಳಿದ್ರಿ ತಾನೆ. ಈಗ ನೀವು ಹಳ್ಳಿಲಿ ಜೀವನ ಮಾಡ್ತೀರಾ ಬಂದು ಮತ್ತೆ ಇವ್ರ ಜೊತೆಗೆ? ಹಾ, ಹ್ಞೂ ಮಾಡ್ತೀನಿ, ಅದ್ರಲ್ಲೇನಿದೆ ತಪ್ಪು? ಹಾ, ನಮ್ಮ ಅತ್ತೆನೂ ಏನೋ ಅನ್ಸರ್ಸ್ಕೊಂಡು ಹೋಗೋದು, ಹಿಂಗಿದ್ದಾರೆ ಹಿಂಗೆ ಇರಲ್ವಲ್ಲ. ಹಾ, ಹೋಗ್ತಾ ಹೋಗ್ತಾ ಸರಿ ಆಗ್ತಾರೆ. ಈಗ ನಾನು ನನ್ನ ಗಂಡನಿಗೋಸ್ಕರ ನನಗೋಸ್ಕರ ಏನು ಎಲ್ಲ ಸಹಿಸ್ಕೋಬೇಕು ಒಂದ್ ಸ್ವಲ್ಪ ದಿನ. ದೊಡ್ಡವರ ಅಂದಮೇಲೆ ಒಂದು ಮಾತು ಬೈತಾರೆ, ಇಷ್ಟ ಇಲ್ಲದೆ ಇರೋ ಮದುವೆ ಆಗಿದೀವಿ ಅಂದಮೇಲೆ ಅವ್ರಿಗೂ ಸಿಟ್ಟಿರುತ್ತೆ, ಒಂದು ಮಾತಾಡ್ತಾರೆ. ಈಗ ಎಲ್ಲ ಸರಿಯಾಗುತ್ತೆ. ನಾನೇ ನಮ್ಮ ಅತ್ತೆನ ಒಪ್ಸಿ ಇಲ್ಲೇ ಬಂದಿರ್ತೀನಿ, ನನಗೆ ಹಳ್ಳಿಗೆ ಇರೋದು ಏನು ತೊಂದರೆ ಏನೂ ಇಲ್ಲ. ಹಾ, ಅವ್ರಿಷ್ಟನೇ ನನ್ನ ಇಷ್ಟ. ಅವರು ನನ್ನ ಮಾತು ಕೇಳಿದ್ರೆ ನಾನು ಯಾಕೆ ಅವ್ರ ಮಾತು ಕೇಳಬಾರ್ದು ಹೇಳು? ಹಾ, ಎಲ್ಲ ಒಳ್ಳೇದಾಗುತ್ತೆ ಅಂದಮೇಲೆ ಯಾವ್ದಕ್ಕಾದ್ರೂ ನಾವು ಕಾಂಪ್ರಮೈಸ್ ಆಗಲೇಬೇಕು. ಎಲ್ಲ ನಮ್ಮದೇ ನಡಿಬೇಕು ಅಂತಂದ್ರೆ ಆಗಲ್ಲ. ಹ್ಮ್, ಈ ಬುದ್ಧಿ ಮುಂಚೆ ಎಲ್ಲೋಗಿತ್ತು ಡೈವರ್ಸ್ ಅಪ್ಲೈ ಮಾಡೋದಕ್ಕೂ ಮುಂಚೆ? ಹಾ, ಕಿತ್ತಾಡ್ಕೋಬೇಕಾದ್ರೆ ಇರ್ಲಿಲ್ವಾ? ಡೈವರ್ಸ್ಗೆಲ್ಲ ಅಪ್ಲೈ ಮಾಡಿದ್ಮೇಲೆ ಈ ಬುದ್ಧಿ ಇರ್ಲಿಲ್ವಾ? ಏನು ಇವಳು ಏನು ಅಂತದ್ ಹೇಳಿದ್ಲು ನಂದಿನಿ? ಹಾ, ಇವಳು ನಿಮ್ಮಿಬ್ರು ಒಂದ್ ಮಾಡ್ತಾ ಇಲ್ಲ, ತಿರ್ಗಾ ಜಗಳ ಮಾಡ್ರಿ ಅಂತ ಹತ್ರ ಸೇರಿಸ್ತಾ ಇದ್ದಾಳೆ. ಒಂದ್ಸಲ ಮನ್ಸ್ ಕೆಟ್ಟೋಯ್ತು ಇಬ್ರದ್ದು ಅಂದ್ರೆ ಮತ್ತೆ ಒಂದಾಗಕ್ ಸಾಧ್ಯನೇ ಇಲ್ಲ. ಹಾ, ಸುಮ್ನೆ ಇವಳು ಮಾತು ಕೇಳ್ಕೊಂಡು ಹಾಕಿರೋ ಡೈವರ್ಸ ವಾಪಸ್ ತಗೋಬೇಡ್ರಿ. ಹಾ, ಏ ದಿವ್ಯಾ, ಡಿವೋರ್ಸ ವಾಪಸ್ ತಗೊಂಡು ಚ ಒಂದಾಗಿರೋದಕ್ಕೆ ಅವ್ರಿಗೆ ಏನು ತೊಂದರೆ ಇಲ್ಲ, ಇಬ್ರು ಒಪ್ಕೊಂಡಿದ್ದಾರೆ. ಹಂಗಿದ್ಮೇಲೆ ನಿಂದೇನೆ ಮಧ್ಯದಲ್ಲಿ ತಕರಾರು? ಹಾ, ಮತ್ತೆ ಡಿವೋರ್ಸ್ ತಗೋಬೇಡ್ರಿ, ವಾಪಸ್ ತಗೋಬೇಡ್ರಿ, ಡೈವರ್ಸ್ ಆಗ್ರಿ, ನೀವಿಬ್ರು ಚೆನ್ನಾಗಿರಲ್ಲ ಅಂತ ಹೇಳ್ತಿದ್ಯಾ? ಹಾ, ಚೆನ್ನಾಗಿರೋದು ಬಿಡೋದು ಅವ್ರಿಗೆ ಸೇರಿದ್ದು, ನಿನ್ಗೇನ್ ತೊಂದ್ರೆ? ಹಾ, ಸುಮ್ಮನೆ ಹೋಗು. ಯಾಕೆ ಒಂದ್ ಸಂಸಾರ ಒಂದಾಗ್ತಾ ಇರೋ ಸಂಸಾರನ ಹಾಳು ಮಾಡಕ್ ಪ್ರಯತ್ನ ಪಡ್ತೀಯ? ನಿನ್ ಸಂಸಾರನೇ ನಿನ್ ನೆಟ್ಟಗ್ ನೋಡ್ಕೊಂಬಕ್ಕಾಗಿಲ್ಲ, ಈಗ ಇನ್ನೊಂದ್ ಸಂಸಾರನ ಹಾಳು ಮಾಡಕ್ ನೋಡ್ತಾ ಇದೀಯಾ? ಹಾ, ನಾನೇನು ಹಾಳು ಮಾಡ್ತಾ ಇಲ್ಲ, ಹಾಳಾಗಿದ್ದ ಸಂಸಾರನ ನೆಟ್ಟು ಮಾಡ್ತಿದ್ದೆ. ಹಾ, ಆ ಜೊತೆಗಿರಕ್ಕೆ ಇಷ್ಟ ಇಲ್ಲ ಅಂದ್ಮೇಲೆ ಡೈವರ್ಸ್ ತಗೊಂಡು ಅವ್ರ ಪಾಡಿಗೆ ಅವರಿಗೆ ಅವ್ರಿರೋದು ತುಂಬಾ ಉತ್ತಮ. ಹಾ, ಈಗೇನೋ ನೀನು ಹೇಳಿದ್ದು ಕೇಳಿ ಇವ್ರಿಗೆ ಖುಷಿಯಾಗಿರ್ಬೋದು, ಮತ್ತೆ ಒಂದಾಗ್ತೀವಲ್ಲ ಅಂತಾನೆ. ಮುಂದೆ ಹಿಂಗೆ ಇರ್ತಾರೆ ಅಂತ ಏನ್ ಗ್ಯಾರಂಟಿ? ಹಾ, ಮತ್ತೆ ಜಗಳ ಬಂದೇ ಬರುತ್ತೆ. ಒಂದ್ಸಲ ಜಗಳ ಆಡಿದ್ಮೇಲೆ ಇನ್ ಸಾಯತಕ ಜಗಳ ಮುಗಿಯಲ್ಲ ಅದು. ಹಾ, ಅಯ್ಯ, ಗಂಡ ಹೆಂಡತಿ ಸಂಸಾರ ಮನೆ ಅಂದ್ಮೇಲೆ ಜಗಳ ಇದ್ದಿದ್ ಜಗಳ ಸರ್ವೇ ಸಾಮಾನ್ಯ. ಹಂಗಂತ ಹೇಳಿ ದೂರ ಇರಕ್ಕಾಗತ್ತಾ? ಅತ್ತೆ ಸೊಸೆ ಜಗಳ ಆಡ್ಬೋದು, ಅಣ್ಣ ತಮ್ಮಗಳು ಜಗಳ ಆಡ್ತಾರೆ, ಗಂಡ ಹೆಂಡತಿ ಜಗಳ ಆಡ್ತಾರೆ. ಅಯ್ಯ, ಜಗಳಕ್ಕೆ ಡೈವರ್ಸ್ ಒಂದೇ ಪರಿಹಾರ ಅಲ್ಲ. ಅದಕ್ಕೆ ಸಮಸ್ಯೆ ಅಂತ ಅಂದ್ಮೇಲೆ ಪರಿಹಾರ ಇದ್ದೇ ಇರುತ್ತೆ. ಅದೇನು ಅಂತ ಯೋಚನೆ ಮಾಡಿದ್ರೆ ಎಲ್ಲ ಒಳ್ಳೇದಾಗುತ್ತೆ. ಹಾ, ಹೋಗು ಸುಮ್ಮನೆ ಮನೆ ಹಾಳು ಬುದ್ಧಿ ಮಾಡಕ್ ಹೋಗ್ಬೇಡ. ಅಣ್ಣ ಅಕ್ಕ ನೀವು ನಡೀರಿ ನಿಮ್ಮ ಮನೆಗೆ.
ಸರಿ ಆಯ್ತಮ್ಮ ನಂದಿನಿ. ರಾಧಾ ನಡಿ, ನಮ್ಮ ಮನೆಗೆ ಹೋಗೋಣ. ಆಮೇಲೆ ನಿನ್ನ ಲಗೇಜ್ ಎಲ್ಲ ತಕ್ಕ ತಗೊಂಬರಿವಂತೆ, ಇಲ್ಲಿಂದಾನೇ ನಾವು ಕೆಲಸಕ್ಕೆ ಓಡಾಡೋಣ. ಹ್ಞೂ.
ಸರಿ ಅಮ್ಮ, ಬರ್ತೀವಿ ನಂದಿನಿ. ಸರಿ ಅಕ್ಕ, ಆಯ್ತು, ತುಂಬಾ ಸಂತೋಷ ಆಯ್ತು ನೀವಿಬ್ರು ಮತ್ತೆ ಒಂದಾಗಿದ್ದು. ಹ್ಮ್, ಹಿಂಗೆ ಇರ್ರಿ ಯಾವಾಗ್ಲೂ, ಅದೇ ನನಗೆ ಸಂತೋಷ. ಸರಿ ಅಮ್ಮ, ಬೇರೆಯವ್ರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ನಿನಗೆ ಮನ್ಸೈತಲ್ಲ, ಹಾ, ಅದಕ್ಕೆ ನೀವು ತುಂಬಾ ಚೆನ್ನಾಗಿದ್ದೀರ ಗಂಡ ಹೆಂಡತಿ. ನೀವು ಚೆನ್ನಾಗಿರ್ರಿ, ಆ ದೇವರ ಆಶೀರ್ವಾದ ನಿಮ್ಗೆ ಯಾವಾಗ್ಲೂ ಸದಾ ಇರ್ಲಿ. ಬರ್ತೀವಮ್ಮ. ಏನೇ ದಿವ್ಯಾ, ಅವ್ರ ಅವ್ರ ಮನೆ ಅವ್ರ ಸಂಸಾರಕ್ಕೆ ಬೆಂಕಿ ಇಟ್ಬಿಟ್ಟು ನೀನ್ ಬೇಳೆ ಬೇಯಿಸ್ಕೋಬೇಕು ಅಂತ ಅನ್ಕೊಂಡಿದ್ದ, ಅದು ನಡೆಯಲ್ಲ. ಹೋಗು, ಹಾ ಸುಮ್ಮನೆ ಹೋಗಿ ಉಂಡು ಮನಿಕ ಹೋಗಿ ಹೋಗಿ. ಏನೇ ದಿವ್ಯಾ ಹಿಂಗೆ ಹೇಳ್ಬಿಟ್ಲು? ನೋಡ್ತಾ ಇರು ರಾಜಕಯ್ಯ, ನಿನ್ ಸೊಸೆ ಪದೇ ಪದೇ ನನ್ನ ವಿಷಯದಲ್ಲಿ ಮೂಗ್ ತೋರಿಸ್ಕೊಂಡ್ ಬರ್ತಾ ಇದ್ದಾಳೆ. ಹಾ, ಅವಳಿಗೆ ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು. ಗಂಡ ಪೆದ್ದ ಏನು ಅನ್ನಲ್ಲ ಅಂತ ಹೇಳಿ ತಿಳ್ಕೊಂಡು ಈ ತರ ಹಾಡ್ತಾ ಇದ್ದಾಳೆ. ಹಾ, ಆ ಪೆದ್ದ ಗಂಡನೇ ಇವಳನ್ನ ಮನೆಯಿಂದ ಆಚೆಗೆ ಹಾಕ್ಬೇಕು, ಹಂಗ್ ಮಾಡ್ತೀನಿ ನೋಡ್ತಾ ಇರು. ಹಾ, ಏನ್ ಅನ್ಕೊಂಡ್ಬಿಟ್ಟಿದ್ದಾಳೆ ಈ ನಂದಿನಿ? ಹಾ, ಇಷ್ಟ ದಿನನ ಈ ದಿವ್ಯನ ಒಂದ್ ಮುಖ ನೋಡಿದ್ಲು, ಇನ್ಮೇಲೆ ಇರೋದು ಇವಳಿಗೆ. ಹಾ, ನನ್ನ ವಿರುದ್ಧನೇ ಬರ್ತಾಳೆ ಎಲ್ಲದ್ರಾಗ ಮೂಗ್ ತೋರಿಸ್ಕೊಂಡು. ನೋಡ್ತಾ ಇರು ಏನ್ ಮಾಡ್ತೀನಿ ಇವಳನ್ನ ಅಂತ. ಇವಳ ಸಂಸಾರನೇ ಛಿದ್ರ ಆಗೋಗ್ಬೇಕು, ಹಂಗ್ ಮಾಡ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.